ಹ್ಞೂ
ಹಲಗೂರು ಮೂರನೇ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಅಖಂಡ ಗೆಲುವು ದಾಖಲಿಸಿ ದಾಖಲಿಸಿದ್ದೇನೆ. ಅದಕ್ಕೆ ಗೆಲುವು ಕಾರಣ ನಮ್ಮ ಪಾರ್ಟಿ ಜೆ ಡಿ ಪಾರ್ಟಿಯ ಕಾರ್ಯಕರ್ತರು ಮತ್ತು ನಮ್ಮ ಲೀಡ್ರು, ಇವರೆಲ್ಲ ಕಾರಣ ಇವರೆಲ್ಲ ಕಾರ್ಯಕರ್ತರು ಕಾರಣರು. ಹಾಗಾಗಿ ಅವ್ರಿಗೆಲ್ಲ ನಾನು ಮೊದಲಾಗೆ ಧನ್ಯವಾದ ಅರ್ಪಿಸ್ತಿದ್ದೀನಿ. ಹಗಲು ಇರುಳೆಲ್ಲ ನನ್ನ ಕಾರ್ಯಕರ್ತರು, ನಮ್ಮ ಲೀಡ್ರುಗಳು ಭಾಳ ಶ್ರಮ ಶ್ರಮಪಟ್ಟು ನನ್ನನ್ನು ಗೆಲ್ಲಿಸಿದ್ದಾರೆ. ಅವ್ರಿಗೆಲ್ಲ ಮತ್ತೊಮ್ಮೆ ನಾನು ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸರ್, ಈಗ ನಮ್ಮ ಈ ಚುನಾವಣೆಯಲ್ಲಿ ನನ್ನ ಜನತೆ ನನಗೆ ಅತಿ ಲೀಡಲ್ಲಿ ಗೆಲ್ಲಿಸಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ನನ್ನ ಅಧಿಕಾರ ಅವಧಿ ಅಂದರೆ ಬ್ಯಾಂಕಿನ ಸೇವೆ ಹದಿನೈದು ವರ್ಷ ಇದೆ. ಹದಿನೈದು ವರ್ಷದಲ್ಲಿ ಇದು ಇಪ್ಪತ್ತನೇ ವರ್ಷ ಇದಕ್ಕೆ ಕಾಲಿಡ್ತಾ ಇದ್ದೀನಿ. ನನ್ನ ಜನತೆ ನಾನು ಅಷ್ಟೇ ಅವ್ರಿಗೆ ಸಹಾಯ ಹೆಲ್ಪ್ ಮಾಡಿದ್ದೀನಿ. ಮುಂದೆನೂ ಅದನ್ನು ನಾನು ಉಳಿಸ್ಕೊ ಹೋಗ್ತೀನಿ. ಅತಿ ಹೆಚ್ಚು ನನ್ನ ಈ ವರ್ಷದಲ್ಲಿ ಅತಿ ಬ್ಯಾಂಕಿನಲ್ಲಿ ನೂರ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಲಾಭದ ಅಂಶದಲ್ಲಿ ಮಾಡಿದ್ದೀನಿ. ಐದು ವರ್ಷನೂ ಅವಾರ್ಡ್ ತಗೊಂಡಿದ್ದೀನಿ ಸ್ಟೇಟ್ ಲೆವೆಲ್ಲಿ. ಅದೇ ರೀತಿ ನಾನು ಜನತೆಗೆ ಹೇಳ್ತಾ ಇದ್ದೀನಿ, ಹಿಂಗೆ ನಾನು ಮುಂದುವರಿಸಿ ಜನಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟಂಥ ನನ್ನ ಮಳವಳ್ಳಿ ತಾಲೂಕು ಮತ್ತು ನನ್ನ ಕಿರ್ಗಾವಲ್ ಭಾಗದ ಜನತೆಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಅವರ ಸೇವೆಯಲ್ಲಿ ನಾನು ಯಾವಾಗಲೂ ನಿರಂತರವಾಗಿ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಅದೇ ರೀತಿ ನಾನು ಮುಂದೆನೂ ಸೇವೆ ಮಾಡ್ತೀನಿ ಸರ್.
ಇವತ್ತು ಮಳವಳ್ಳಿ ತಾಲೂಕಿನ ಅಪೆಲೆಂಟ್ ಬ್ಯಾಂಕ್ನ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಕಿರ್ಗಾವಲು ಎರಡು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಂಥ ನಾನು ನಮ್ಮೆಲ್ಲ ಮತದಾರರು ಹಾಗೂ ನಮ್ಮೆಲ್ಲ ಜಾತ್ಯತೀತ ಜನತಾದಳದ ಮುಖಂಡರುಗಳ ಎಲ್ಲರ ಸಹಕಾರದಿಂದ ಇವತ್ತು ಗೆದ್ದಿದ್ದೀವಿ. ಹಾಗೆ ನಮ್ಮೆಲ್ಲ ಈಗ ಹೆಚ್ಚು ಕಡಿಮೆ ಒಂದು ಆರು ತಿಂಗಳು ಎರಡರಲ್ಲಿ ಗೆದ್ದಿದ್ದೀವಿ. ಬೋರ್ಡ್ ಹಿಡಿಯೋದಂತ ಖಚಿತ. ಹಿಂದೆ ಕೂಡ ಐದು ವರ್ಷದಲ್ಲಿ ನಮ್ಮ ಜೆ ಡಿ ಎಸ್ ಬೆಂಬಲಿತ ಬೋರ್ಡ್ ಇದ್ದು ಬ್ಯಾಂಕ್ನ ಅಭಿವೃದ್ಧಿ ಪಥದ ಕರ್ಕೊಂಡಿದ್ದಾರೆ. ಅವರೆಲ್ಲ ಹಿರಿಯ ಏನು ನಿರ್ದೇಶಕರಿದ್ದಾರೆ, ಅವರೆಲ್ಲರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ಬ್ಯಾಂಕ್ನಿಂದ ಏನು ರೈತರಿಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳನ್ನ ಪ್ರಾಮಾಣಿಕವಾಗಿ ತೋರಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಈ ನನ್ನ ಗೆಲುವಿಗೆ ಸ ಕಾರಣೀಭೂತರಾದ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ. ಟೋಟಲು ಈಗ ನಾವು ನಲವತ್ತೈದು ಓಟಿಂದ ನಲವತ್ತೈದು ಓಟು ಅಂತರದಲ್ಲಿ ಗೆದ್ದಿದ್ದೀವಿ.
ಹಾಂ ಅಂತರ ಒಟ್ಟು ಟೋಟಲ್ ಎಷ್ಟಿತ್ತು ಓಟು?
ನಲವತ್ತೈದು ಸರ್, ಟೋಟಲ್ ನೂರ ಮೂವತ್ತ ಮೂರು ಓಟು, ನೂರ ಮೂವತ್ತ್ಮೂರು ಓಟು ಮತದಾನ ನಡೆದಿದೆ. ಅದರಲ್ಲಿ ನಲವತ್ತೈದು ಮತಗಳ ಅಂತರದಿಂದ ಗೆದ್ದಿದ್ದೀವಿ ಸರ್.
ಈ ಗೆಲುವಲ್ಲ ಇದು ನಮ್ಮ ಕ್ಷೇತ್ರದ ಜನ ನನಗೆ ಕೊಟ್ಟಿರೋ ಜವಾಬ್ದಾರಿ ಅಂತ ನಾನು ಬಯಸ್ತೀನಿ. ಜೊತೆಗೆ ನಮ್ಮ ಕಾರ್ಯಕರ್ತರು ಶ್ರಮ ಬಿದ್ದವರಲ್ಲ, ಅದ್ರ ಮುಂದೆ ಏನೂ ಅಲ್ಲ. ಆಮೇಲೆ ಯಾರೂ ದೊಡ್ಡವರಲ್ಲ, ಮತದಾರನೇ ದೊಡ್ಡವನ ಅಂತ ದೊಡ್ಡವನು ಅಂತ ನಾನು ಬಯಸ್ತೀನಿ. ಜೊತೆಗೆ ನಮ್ಮ ಸ್ನೇಹಿತರುಗಳು ಅನೇಕರು, ಒಬ್ಬರ ಹೆಸರು ಹೇಳಿದ್ರೆ ಕಷ್ಟ ಆಗ್ತಿಲ್ಲ, ಎಲ್ಲ ಶ್ರಮಿಸವ್ರೆ, ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ ನನ್ನ ಮುಖಾಂತರ.
ಎಷ್ಟು ಅಂತರದಿಂದ ಗೆದ್ದಿದ್ರಿ?
ಹಾಂ, ನೂ ನೂರು ಓಟ್ ಲೀಡು.
ಎಷ್ಟು ಅಂತರದಿಂದ ಗೆದ್ದಿದ್ರಿ?
ಕ್ಷೇತ್ರದ ಕಸ್ಬಾ ಟು ಅಭ್ಯರ್ಥಿಯಾಗಿ ನನ್ನನ್ನು ಕಸ್ಬಾ ಟು ರೈತ ಬಾಂಧವರು ಅತ್ಯಧಿಕ ಅಂದರೆ ನಮ್ಮ ಪ್ರತಿಸ್ಪರ್ಧಿ ಗಿಂತ ಐವತ್ತೆರಡು ಮತಗಳ ಅಂತರದಿಂದ, ಆಮೇಲೆ ಪಕ್ಷ ಜೆ ಡಿ ಎಸ್ ಮತ್ತು ನಮ್ಮ ಬಿ ಜೆ ಪಿ ಪಕ್ಷದ ಇಬ್ಬರು ಕಾರ್ಯಕರ್ತರು ಕೂಡ ಜೊತೆಗೂಡಿ ರೈತರನ್ನ ನಮಗೆ ಮತ ಹಾಕುವ ಮೂಲಕ ನಮ್ಮನ್ನ ಗೆಲ್ಲಿಸಿದ್ದಾರೆ. ಮತ್ತೆ ಎಲ್ಲ ಸ್ನೇಹಿತರುಗಳು ಕೂಡ ನಮ್ಮನ್ನ ಗೆಲ್ಲಿಸಿದ್ದಾರೆ. ಅದರಿಂದ ಎಲ್ಲ ರೈತ ಬಾಂಧವರಿಗೆ ಮತ್ತೆ ಸ್ನೇಹಿತರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈಗ ಅಲ್ಲಿ ನಮಗೆ ಬಂದಿರುವ ಪ್ರಕಾರ ಮಳವಳ್ಳಿ ತಾಲೂಕಿನಲ್ಲಿ ಹತ್ತರಲ್ಲಿ ಎಂಟೋ ಒಂಬತ್ತು ಜೆ ಡಿ ಎಸ್ ಕೂಡ ಜೆ ಡಿ ಎಸ್ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಒಂಬತ್ತು, ಅದು ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಆದ್ರಿಂದ ಎಲ್ಲ ಮಳವಳ್ಳಿ ತಾಲೂಕಿನ ಬಿಜೆಪಿ ಮತ್ತು ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನ ಮತ ಹಾಕಿದಂತ ಎಲ್ಲಾ ರೈತ ಬಾಂಧವರಿಗೂ ಕೂಡ ಧನ್ಯವಾದಗಳನ್ನ.
ಇಂದಿನ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನಲ್ಲಿ ನನ್ನನ್ನು ಮಾಡಿದ ಎಲ್ಲ ಸಮಸ್ತ ಸದಸ್ಯರಿಗೂ ನನ್ನ ಅನಂತ ಅನಂತ.
ಮಳವಳ್ಳಿ ತಾಲೂಕಿನ ಮತದಾರ ಬಂಧುಗಳಿಗೆ ಅವರ ಪಾದಕ್ಕೆ ನಮಸ್ಕರಿಸ್ತಾ, ಇವತ್ತು ಏನು ಪಿ ಕಾರ್ಡ್ ಬ್ಯಾಂಕ್ಗೆ ಹದಿನಾಲ್ಕು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ಮಳವಳ್ಳಿ ಟೌನ್ ಅವಿರೋಧವಾಗಿ ಹದಿಮೂರು ಕ್ಷೇತ್ರಕ್ಕೆ ಏನು ಚುನಾವಣೆ ನಡೀತು, ಅದರಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳಾಗಿ ಇವತ್ತು ಒಂಬತ್ತು ಜನ ಜಯಗಳಿಸಿದ್ದಾರೆ. ಅಭೂತಪೂರ್ವವಾಗಿ ಜಯಗಳಿಸಿದ್ದಾರೆ. ಇನ್ನು ನಾಲ್ಕು ಜನ ಸ್ವಲ್ಪ ಅಂತರದಲ್ಲಿ ಸೋತಿದ್ದಾರೆ. ದಯಮಾಡಿ ಈ ಚುನಾವಣೆಯಲ್ಲಿ ಬಂದಂತ ಫಲಿತಾಂಶ ಇದು ನಮ್ಮ ನೆಚ್ಚಿನ ನಾಯಕರಾದಂಥ ದೇವೇಗೌಡ ಅಪ್ಪಾಜಿ, ಕುಮಾರಣ್ಣವರು, ನಿಖಿಲ್ ಕುಮಾರಣ್ಣವರು, ಅಂದಾನಿ ಅಣ್ಣವರು ಹಾಗೂ ಮಳವಳ್ಳಿ ತಾಲೂಕಿನ ಎಲ್ಲ ಮತದಾರ ಬಂಧುಗಳಿಗೆ ಸಲ್ಲುತ್ತೆ ಅನ್ನುತ್ತಾ ಈ ಮು ಈ ಮುಖಾಂತರ ನಿಮ್ಗೆ ಹೇಳ್ತಾ, ಮುಂದಿನ ಐದು ವರ್ಷದಲ್ಲಿ, ಹಿಂದೆ ಐದು ವರ್ಷದಲ್ಲಿ ಇವಾಗ ಪಿ ಕಾರ್ಡ್ ಬ್ಯಾಂಕಲ್ಲಿ ನಮ್ಮದೇ ಬೋರ್ಡ್ ಇತ್ತು. ನಮ್ಮ ಬೋರ್ಡ್ ಇದ್ದಂಥ ಸಂದರ್ಭದಲ್ಲಿ ಅವ್ರು ಮಾಡಿದಂಥ ಉತ್ತಮ ಕೆಲಸವನ್ನ ಇವತ್ತು ಅರಿತು ಜನ ಈ ಮುಂದಿನ ಐದು ವರ್ಷಕ್ಕೂ ಅವರನ್ನ ಜಯಶಾಲಿಯಾಗಿ ಮಾಡಿದ್ದಾರೆ ಅಂತ ಹೇಳ್ತಾ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಮುಂದಿನ ದಿನದಲ್ಲಿ ಈ ಬ ಈ ಸಂಘ ಇನ್ನೂ ಹೆಚ್ಚಿನ ರೀತಿಲಿ ಕೆಲಸ ಮಾಡಿ ಮುಂದಿನ ಐದು ವರ್ಷಕ್ಕೂ ಇದೇ ರೀತಿ ಅದ್ಭುತವಾದ ಜಯನ ಗಳಿಸಲಿ ಅಂತ ಈ ಮುಖಾಂತರ ನಿಮ್ಗೆಲ್ಲ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ನೀನೇ ಬಣ್ಣ ಇಲ್ಲಿಗೆ ಬಣ್ಣ ಅಲ್ಗೆ ಫೋನಲ್ಲಿ ಅದೇನ್ ಮಾತಾಡ್ತಾ ಇದೀಯೋ?